ಎಲ್ಲರಿಗೂ ಲವಲವಿಕೆ ಲೇಡೀಸ್ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಆ, ವಿಶ್ವ ಮಹಿಳಾ ದಿನಾಚರಣೆಯ ಪ್ರಯುಕ್ತ ಆ, ಈಗ ಮುಂದಿನ ಸಂದರ್ಶನ ಶ್ರೀಮತಿ ಶಶಿಕಲಾ ಬಾವಿ. ನಮಸ್ಕಾರ ಶಶಿಕಲಾ ಬಾವಿ ಮೇಡಮ್. ನಿಮ್ಮನ್ನ ಸಂದರ್ಶನ ಮಾಡ್ತಾ ಇರೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ನಮ್ಮ Kalaa Chaavadiಯ ತಂಡದಿಂದ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಆ, ಮೊದಲನೇದಾಗಿ ನಿಮ್ಮ ಪರಿಚಯ ಮಾಡ್ಕೊಳ್ಳಿ. ನಿಮ್ಮೂರು, ನಿಮ್ಮ ಕೆಲಸ, ನಿಮ್ಮ ಕುಟುಂಬದ ಬಗ್ಗೆ, ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ ನಮ್ಮೊಂದಿಗೆ ಹಂಚ್ಕೋತೀರಾ?
ನಮಸ್ತೆ ಲಕ್ಷ್ಮೀಶ್ರೀ ಮೇಡಮ್, ನಿಮಗೂ ಕೂಡ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಮತ್ತು Kalaa Chaavadiಯ ಎಲ್ಲ ನಿರ್ವಾಹಕರಿಗೂ ಮತ್ತು ಎಲ್ಲ ಸದಸ್ಯರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇಂದು ಈ ದಿನಾಚರಣೆಯ ಅಂಗವಾಗಿ ಈ ವೇದಿಕೆಗೆ ನನ್ನನ್ನು ಲವಲವಿಕೆ ಲೇಡಿ ಎಂದು ಆಯ್ಕೆ ಮಾಡಿದ ಶ್ರೀಮತಿ ಚಂದ್ರಿಕಾ ಮೇಡಮ್ ಅವರಿಗೆ, ಸಂದರ್ಶನಕ್ಕೆ ನನ್ನನ್ನು ಗುರುತಿಸಿ ಕರೆದಿದ್ದಕ್ಕೆ ಚಂದ್ರಿಕಾ ಮೇಡಮ್ ಅವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ. ನನ್ನ ಹೆಸರು ಶಶಿಕಲಾ ಶ್ರೀಕಾಂತ್ ಭಾವಿ ಎಂದು. ನನ್ನ ಊರು ಗುಳೇದಗುಡ್ಡ. ಗುಳೇದಗುಡ್ಡ ಕಣಕ್ಕೆ ಫೇಮಸ್, ಅಂದರೆ ಇಳಕಲ್ ಸ್ಯಾರಿ ಜೊತೆ ಗುಳೇದಗುಡ್ಡ ಕಣ ಮ್ಯಾಚಿಂಗ್ ಬ್ಲೌಸ್ ಅಂತ ಹೇಳ್ತಾರೆ. ತಾಲೂಕು ಬದಾಮಿ, ಜಿಲ್ಲಾ ಬಾಗಲಕೋಟ. ನಾನು ಹೌಸ್ ವೈಫು, ಮನೆಯಲ್ಲಿ ಕೆಲಸ ಮಾಡ್ಕೋತಾ ಇರ್ತೀನಿ. ಆಮೇಲೆ ನಮ್ಮ ಮನೆಯವರು ಪ್ರಧಾನಮಂತ್ರಿ ಜನೌಷಧಿಯ ಕೇಂದ್ರ, ಎರಡು ಜನೌಷಧಿ ಅಂಗಡಿ ಇದ್ದಾವೆ, ಅದರಲ್ಲಿ ನಮ್ಮ ಮನೆಯವರು ಕೆಲಸ ಮಾಡ್ತಾರೆ. ನನಗೆ ಒಬ್ಬ ಮಗ ಇದ್ದಾನೆ, ಅವನು ಡಿ ಫಾರ್ಮಸಿ ಮುಗೀತು ಇವಾಗ. ಒಬ್ಬಳು ಮಗಳು, ಅವಳು ಈ ಸಲ ಎಂಟನೇ ತರಗತಿಯಲ್ಲಿ ಓದ್ತಾ ಇದ್ದಾರೆ. ನನ್ನ ವಿದ್ಯಾಭ್ಯಾಸ P U C second year ಒಂದಾಗಿದೆ. ಆಮೇಲೆ ಜೆ ಒ ಡಿ ಸಿ ಅಂಥೇಳಿ ಸೆರಿಕಲ್ಚರ್, ರೇಷ್ಮೆ ಗೂಡು ತಯಾರಿಕೆ ಮತ್ತು ರೇಷ್ಮೆ ಗೂಡು ತಯಾರಾದ ಮೇಲೆ ಅದನ್ನು ಅದರಿಂದ ಹೇಗೆ ರೇಷ್ಮೆ ಎಳೆ ತೆಗಿಬೇಕನ್ನೋದು ಅದೊಂದು ಕೋರ್ಸ್ ಮುಗಿಸಿದ್ದೀನಿ. ಆಮೇಲೆ ರೇಷ್ಮೆ ಹುಳುವಿಗೆ ಆಹಾರ ಬೆಳೆಯೋದು, ಹಿಪ್ಪು ನೇರಳೆ, ಅದು ಒಂಥರ ಕೋರ್ಸ್ ಇದೆ, ಅದನ್ನ ಮುಗಿಸಿದ್ದೀನಿ. ಇದಿಷ್ಟು ನನ್ನ ಪರಿಚಯ.
ತುಂಬಾ ಖುಷಿ ಆಯ್ತು. ನಿಮ್ಮ ಊರು, ವಿದ್ಯಾಭ್ಯಾಸ ಮತ್ತೆ ನಿಮ್ಮ ಕೆಲಸದ ಬಗ್ಗೆ ಎಲ್ಲ ಹೇಳಿದ್ರಿ, ತುಂಬಾನೇ ಖುಷಿ ಆಯ್ತು. ಆ, ನಿಮ್ಗೆ ಹಾಡುಗಾರಿಕೆಯಲ್ಲಿ ಹೇಗೆ ಆಸಕ್ತಿ ಮೂಡ್ತು? ಸಂಗೀತ ಕಲ್ತಿದ್ದೀರಾ? ಹಾಡೋದಕ್ಕೆ ನಿಮ್ಗೆ ಸ್ಫೂರ್ತಿ ಯಾರು? ದಯವಿಟ್ಟು ತಿಳಿಸಿ.
ನನಗೆ ಹಾಡಲು ಸ್ಫೂರ್ತಿ ನನ್ನ ತಾಯಿಯವರು. ನನ್ನ ತಾಯಿಯವರು ಮನೆಯಲ್ಲಿ ಯಾವುದೇ ಫಂಕ್ಷನ್ಸ್ ಇದ್ದರೂ ಜೋಗುಳ ಪದ, ಜಾನಪದ, ಸೋಬಾನೆ ಪದ ಇವನ್ನೆಲ್ಲ ಹಾಡ್ತಾಯಿದ್ರು. ಅವ್ರನ್ನ ನೋಡಿ ನೋಡಿ ನನಗೂ ಹಾಡ್ತಾ ಹಾಡುವ ಆಸಕ್ತಿ ಬಂತು. ಆಮೇಲೆ ಉಳಿದಿದ್ದು ಭಾವಗೀತೆ, ಭಕ್ತಿಗೀತೆ, ಜಾನಪದ ಗೀತೆ. ನಾನು ಯಾವಾಗಲೂ ಯಾವುದೇ ಕೆಲಸ ಮಾಡ್ಬೇಕಾದ್ರೂ ನಾನು ಹಾಡು ಹಚ್ಕೊಂಡೇ ನಾನು ಕೆಲಸ ಮಾಡೋದು. ಹಾಡು ಯಾವಾಗಲೂ ಗುಣಗುಣ್ತಾನೆ ಕೆಲಸ ಮಾಡ್ತಾ ಇರ್ತೀನಿ.
ಸಂಗೀತ ಶಾಸ್ತ್ರಬದ್ಧವಾಗಿ ಏನೂ ಕಲಿತಿಲ್ಲ. ಬೇರೆಯವರು ಹಾಡು ಹಾಡೋದನ್ನು ಕೇಳ್ತಾ ಕೇಳ್ತಾ ನನ್ನ ಸ್ಕೂಲ್ನಲ್ಲಿ ಎಲ್ಲದರಲ್ಲಿ ಭಾಗವಹಿಸ್ತಾ ಇದ್ದೆ. ಹಾಡಿನಲ್ಲಿ ಪ್ರೈಸ್ಗಳ್ನು ತೊಗೊಂಡಿದ್ದೀನಿ. ಸಾಕಷ್ಟು ಪ್ರೈಸ್ಗಳು ಸ್ಕೂಲ್ ಟೈಮ್ದಲ್ಲಿ ಬಂದಿದೆ. ಪ್ರೈಮರಿಯಿಂದ ನನಗೆ ಹಾಡೋ ಹವ್ಯಾಸ ಇದೆ. ಹೈಸ್ಕೂಲು, ಕಾಲೇಜು ಎಲ್ಲ ಕಡೆಯೂ ಭಾಗವಹಿಸ್ತಾ ಇರ್ತೀನಿ. ಆಮೇಲೆ ಈ Kalaa Chaavadiಗೆ ಸೇರಿದ ಮೇಲೆ ಈ Kalaa Chaavadiಯ ಎಲ್ಲ ಗಾಯಕರು ನನಗೆ ಸ್ಫೂರ್ತಿಯ ನಾಯಕರೇ. ಅದರಲ್ಲಿ ಚಂದ್ರಿಕಾ ಮೇಡಮ್ ಅವರ ಹಾಡು ಕೇಳ್ತಾ ಇದ್ದರೆ ಅವ್ರ ಥರ ನಾವು ಆಗಬೇಕು, ಅದಕ್ಕೆ ಕಠಿಣ ಶ್ರಮ ಬೇಕು, ಅವ್ರ ಥರ ಶ್ರಮ ಪಡಬೇಕು ಅಂಥೇಳಿ ಇದು ಮಾಡ್ತಾ ಇರ್ತೀನಿ. ಎಲ್ಲ ಸ್ಫೂರ್ತಿ ಅಂದರೆ ಎಲ್ಲ ಗಾಯಕರಿಗೂ ಬಂದರು ಯಾರನ್ನೂ ಇದು ಮಾಡುವಂಗಿಲ್ಲ, ಎಲ್ಲ ಗಾಯಕರು ನನಗೆ ಇಷ್ಟನೇ. ಆಮೇಲೆ ಭಾವಗೀತೆ, ಭಕ್ತಿಗೀತೆ ಅಂತೂ ನನಗೆ ತುಂಬ ಇಷ್ಟವಾದ ಥೀಮು. ಆಮೇಲೆ ಕಾ ಸಾಹಿತ್ಯ ಚಾವಡಿಯಲ್ಲಿ ಬಂದಿರೋ ಸಾಹಿತ್ಯವನ್ನು ಆಯ್ದುಕೊಂಡು ಹಾಡೋದು ತುಂಬ ಇಷ್ಟ. ಅದಕ್ಕೆ ನನಗೆ ಎನ್ ಸಿ ಪಾಟೀಲ್ ಸರ್ ಕೂಡ ನನಗೆ ತುಂಬ ಹೆಲ್ಪ್ ಮಾಡ್ತಾರೆ. ರಾಗಗಳನ್ನು ಹಾಕಿಕೊಡ್ತಾರೆ, ಸಾಹಿತ್ಯನೂ ಕಳಿಸ್ಕೊಡ್ತಾರೆ. ರಮಾ ಅಮ್ಮರು ಕೂಡ ತುಂಬ ಚೆನ್ನಾಗಿ ಕಮೆಂಟ್ ಕಳಿಸಿದಾಗ ಎಲ್ಲರ ಕಮೆಂಟ್ ನೋಡಿದಾಗ ನಮಗೊಂದೊಂಥರ ಸರ್ಟಿಫಿಕೇಟ್ ಬಂದಷ್ಟೇ ಖುಷಿ ಆಗ್ತಾಯಿದೆ. ನಿಜವಾಗ್ಲೂ ಚಂದ್ರಿಕಾ ಮೇಡಮ್ ಅವರಿಗೆ ತುಂಬ thanks ಹೇಳಬೇಕು, ಇಂಥ ವೇದಿಕೆ ನಮಗೆ ಕಲ್ಪಿಸಿಕೊಟ್ಟಿದ್ದಕ್ಕೆ. ಇದರಲ್ಲಿ ಎಲ್ಲರೂ ಭಾಗವಹಿಸಿದವರು ಒಳ್ಳೊಳ್ಳೆ ಕಮೆಂಟ್ ಹಾಕ್ತಿರ್ತಾರಲ್ಲ, ಅವ್ರಿಗೂ ನನ್ನ ಧನ್ಯವಾದ ಹೇಳ್ತೀನಿ.
ತುಂಬಾ ಖುಷಿ ಆಯ್ತು ಮೇಡಮ್. ನಿಮ್ಗೆ ಹಾಡುಗಾರಿಕೆಯಲ್ಲಿ ಎಲ್ಲರೂ ಸ್ಫೂರ್ತಿ ಅಂತ ಹೇಳಿದ್ರಿ, ಚಂದ್ರಿಕಾ ಮೇಡಮ್ ಸ್ಫೂರ್ತಿ, ಪ್ರತಿಯೊಬ್ಬರು ಸ್ಫೂರ್ತಿ ಅಂತ ಹೇಳಿದ್ರಿ. ತುಂಬಾ ಖುಷಿ ಆಯ್ತು. ಹಾಗೆ ನಿಮ್ಗೆ ಹಾಡೋದ್ ಬಿಟ್ಟು ಬೇರೆ ಇನ್ನೇನ್ ಹವ್ಯಾಸ ಇದೆ? ಮನೆಯವ್ರ ಸಹಕಾರ ಹೇಗಿದೆ ಹಾಡೋದಕ್ಕಾಗ್ಲಿ ಬೇರೆದಕ್ ಬೇರೆ ವಿಷಯಕ್ಕಾಗ್ಲಿ ಹೇಗಿದೆ ಅಂತ ತಿಳಿಸ್ತೀರಾ?
ನನಗೆ ಹಾಡೋದು ಬಿಟ್ಟರೆ ಮನೆಯಲ್ಲಿ ಅಡುಗೆ ಕೆಲಸ ಮಾಡ್ತೀನಿ. ಅಡುಗೆ ಮಾಡಬೇಕಾದ್ರೂ ನಾನು ಯಾವಾಗಲೂ ರೆಕಾರ್ಡ್ ಹಾಕ್ಕೊಂಡೇ ಅಡುಗೆ ಮಾಡ್ತಿರ್ತೀನಿ. ರೆಕಾರ್ಡ್ ಕೇಳ್ತಾ ಅದ್ರ ಜೊತೆ ಹಾಡ್ತಾ ಹಾಡ್ತಾ ಕೆಲಸನೂ ಸುಲಭವಾಗಿಯೂ ಮುಗಿತತೆ. ಆಮೇಲೆ ನಾನು ಗುಳೇದಗುಡ್ಡದಲ್ಲಿ ಊರಿನ ಪಟ್ಟಸಾಲಿ ಮಹಿಳಾ ನೇಕಾರ ಸಮಾಜದ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತೀನಿ. ಅದರಲ್ಲಿ ಓಡಾಡಿ ಮಹಿಳೆಯರಿಗೆ ಏನೇನು ಇದು ಸವಲತ್ತುಗಳಿರ್ತಾವೆ ಅವನ್ನೆಲ್ಲ ಕಲ್ಪಿಸೋ ವ್ಯವಸ್ಥೆ ಮಾಡ್ತಾ ಇರ್ತೀವಿ. ಆಮೇಲೆ ಅದರಿಂದ ಬೇರೆ ಬೇರೆ ಪ್ರೋಗ್ರಾಮ್ಗಳನ್ನು ಮಾಡ್ತಾ ಇರ್ತೀವಿ. ತಿಂಗಳಿಗೊಮ್ಮೆ ಮೀಟಿಂಗ್ ಅದು ಮಾಡ್ತೀವಿ ಎಲ್ಲರೂ ಸೇರಿ, ಮಹಿಳೆಯರು ಕೂಡಿ. ಆಮೇಲೆ ಮಠ ಮಾನ್ಯಗಳಲ್ಲಿ ಎಲ್ಲ ಮಹಿಳೆಯರು ಕೂಡಿ ಭಜನೆ ಅದು ಮಾಡ್ತಿರ್ತೀವಿ. ಆಮೇಲೆ ಭಜನೆ ಮಾಡ್ತೀವಿ. ಅದಕ್ಕೆ ನಮ್ಮ ಮನೆಯವ್ರ ಸಪೋರ್ಟು ತುಂಬ ಇದೆ. ನಾ ಏನು ಮಾಡಿದರೂ ಒಂದು ಒಳ್ಳೆಯ ಇದು ಉದ್ದೇಶ ಇಟ್ಕೊಂಡು ಮಾಡ್ತಾ ಇರ್ತೀಯ, ಮಾಡು ಅಂತ ಹೇಳ್ತಿರ್ತಾರೆ. ನಾನು ರೆಕಾರ್ಡ್ ಮಾಡಬೇಕಾದ್ರೆ ನಮ್ಮ ಮನೆ ಸಮೀಪ ತುಂಬ ವಾಹನಗಳ ಓಡಾಟ ಇರೋದರಿಂದ ಸ್ವಲ್ಪ ಸೌಂಡು ಜಾಸ್ತಿ ಇರೋದರಿಂದ ನಾನು ಯಾವತ್ತಿದ್ದರೂ ರಾತ್ರಿಯೇ ರೆಕಾರ್ಡಿಂಗ್ ಮಾಡ್ತಾ ಇರ್ತೀನಿ ಸಾ ಹಾಡುಗಳ್ನ. ರಾತ್ರಿ ಹನ್ನೆರಡು ತನಕ ಕುಂತು ರೆಕಾರ್ಡ್ ಮಾಡಿದ್ರು ನಮ್ಮ ಮನೆಯವರು ಏನೂ ಅಂತ ಇರಲಿಲ್ಲ. ಹಾಡಿ ಹಾಡಿ ಅಂಥೇಳಿ ಪ್ರೋತ್ಸಾಹ ಕೊಡ್ತಿದ್ದಾರೆ. ನನ್ನ ಮಕ್ಕಳು ಕೂಡ, ಅಮ್ಮ ಚೆನ್ನಾಗಿ ಹಾಡ್ತೀಯ, ಹಾಡು, ಇದರಲ್ಲಾದರೂ ಮುಂದೆ ಬಾ, ನಮ್ಗೆ ಹೊ ಇಷ್ಟು ದಿನ ಆದರೂ ಹೊರಗಡೆ ಹೋಗಿ ಏನೂ ಪ್ರೋಗ್ರಾಮ್ ಕೊಡೋಕೆ ಆಗ್ತಾ ಇರಲಿಲ್ಲ. ಈಗ ಮನೇಲಿ ಕೂತ್ರೆ ಕುಂತೇ ಈ ಈ ಥರ ಪ್ರೋಗ್ರಾಮ್ ಕೊಟ್ಟು ಈ ಥರ ಸರ್ಟಿಫಿಕೇಟ್ ತೊಗೊಂಡು ಸ್ಟೇಟಸ್ಸಿಗೆ ಹಾಕಿದಾಗ ಎಲ್ಲರೂ ಕಂಗ್ರ್ಯಾಚುಲೇಷನ್ಸ್ ಅಂತ ದೊಡ್ಡ ದೊಡ್ಡ ಊರಲ್ಲಿ ಹೋಗಿ ನಮ್ಮ ಊರ್ಲಿತ್ರ ಹೋಗಿ ಪ್ರೋಗ್ರಾಮ್ ಕೊಟ್ಟು ಬರ್ತೀಯಲ್ಲ ಅಂಥೇಳಿ ತುಂಬ ಖುಷಿ ಪಡ್ತಾರೆ, thanks ಹೇಳ್ತಾರೆ. ಇದಕ್ಕೆ ನಾನು Kalaa Chaavadiಯಿಂದ ನಾನು ತುಂಬ ಆಭಾರಿಯಾಗಿದ್ದೀನಿ ಅಂತ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ.
ತುಂಬಾ ಖುಷಿ ಆಯಿತು ಮೇಡಮ್. ನೀವು ಹೀಗೆ ಹಾಡ್ತಾ ಇರಿ. ಅದರಲ್ಲಂತೂ ನೀವು ವಚನಗಳು ತುಂಬಾ ಚೆನ್ನಾಗಿ ಹಾಡ್ತೀರಾ. ಆ, ನಿಮ್ಮ ಹಾಡುಗಳೆಲ್ಲ ಕೇಳೋದಕ್ಕೆ ತುಂಬಾ ಹಿತವಾಗಿರುತ್ತೆ. ಹಾಗೆ ನಿಮಗೆ ನಮ್ಮ Kalaa Chaavadi ಬಗ್ಗೆ ತಿಳಿದದ್ದು ಹೇಗೆ? Kalaa Chaavadi ಬಗ್ಗೆ ಹಾಗೂ ನಮ್ಮ ನಾವು ಕೊಡುವಂಥ ಥೀಮ್ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆಗಳನ್ನ ಹೇಳ್ತೀರಾ?
ನನಗೆ Kalaa Chaavadi ತಿಳಿದಿದ್ದು ಫೇಸ್ಬುಕ್ ಓಪನ್ ಮಾಡಿದಾಗ ನೋಡ್ತಾ ನೋಡ್ತಾ ಇದ್ದಾಗ ಜಾಯಿನ್ the group ಅಂಥೇಳಿ ನೋಡಿದಾಗ ಅದರಲ್ಲಿ Kalaa Chaavadi ಇನ್ನೂ ಬೇರೆ ಬೇರೆ ಯಾವ್ಯಾವೋ ಇದ್ದವು. ಅದರಲ್ಲಿ Kalaa Chaavadi open ಮಾಡಿದಾಗ ಇಷ್ಟೆಲ್ಲ ಆರು ದಿನದ್ದು ಪ್ರೋಗ್ರಾಮ್ಸ್ ಇದ್ದವು. ಅದರಲ್ಲಿ ನನಗೆ ಮೂ ಈ ಇದರಲ್ಲಿ ನಾನು ಮೂರು ದಿನ ಭಾಗವಹಿಸ್ಬೋದಲ್ಲ ಅಂಥೇಳಿ ತಿಳಿದು ಜಾಯಿನ್ ಆದೆ. ಜಾಯಿನ್ ಆದ ದಿನ ರಾಜ್ಕುಮಾರ್ ಮತ್ತು ಜಾನಕಿ ಅಮ್ಮಾರ ಥೀಮ್ ಇತ್ತು. ಆವಾಗ ಇನ್ನೂ ಹದಿನೈದು ನಿಮಿಷ ಇತ್ತು ಐದು ಗಂಟೆ ಆಗಲಿಕ್ಕೆ. ಐದು ಗಂಟೆ ಒಳಗೆ ಕಳಿಸ್ಬೇಕಂತ ಇತ್ತು. ಹಾಗೆ ಅವಸರ ಮಾಡಿ ಬಾನಲ್ಲೂ ನೀನೇ ಭುವಿಯಲ್ಲೂ ನೀನೇ ಅಂತ ಹಾಡಿ ಪೋಸ್ಟ್ ಮಾಡಿದೆ. ಪೋಸ್ಟ್ ಮಾಡಿದ ಒಂದು ಹತ್ತು ನಿಮಿಷಕ್ಕೆ ನನಗೆ ರಿಪ್ಲೈ ಬಂತು, ಧನ್ಯವಾದಗಳು ಅಂಥೇಳಿ. ಆಮೇಲೆ ಅದ್ರ ಜೊತೆ ಒಂದು ಸರ್ಟಿಫಿಕೇಟ್ ಬಂತು, ಈ ಥೀಮ್ನಲ್ಲಿ ಭಾಗವಹಿಸಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು ಅಂಥೇಳಿ. ಅದರಲ್ಲಿ ನನ್ನ ಹೆಸರು ಹಾಕಿ ಪೋಸ್ಟ್ ಸರ್ಟಿಫಿಕೇಟ್ ಬಂದಾಗ ನನಗೆ ತುಂಬ ಖುಷಿ ಆಯಿತು. ಹಬ್ಬ ಸ್ಟೇಜ್ ಮೇಲೆ ಹೋಗಿ ತೊಗೊಂಡಷ್ಟು ನನಗೆ ಖುಷಿ ಆಯಿತು. ನಾನು ಮನೇಲಿ ಕುಂತು ಇಂಥಲ್ಲೆಲ್ಲ ಈ ಥರ ಮಾಡ್ಬೋದಾ ಅಂಥೇಳಿ. ಅದಕ್ಕೆ ಆವಾಗ್ಲಿತ್ರ ನಾನು ತುಂಬ ಇಷ್ಟವಾಯಿತು ನನಗೆ Kalaa Chaavadi. ಆಮೇಲೆ ವಾರ ವಾರ ಹಾಡೋದು ಹೊಸ ಹೊಸ ಹಾಡುಗಳು, ದಾಸರಂತೂ ತುಂಬ ದಾಸರು ನಮಗೆ ಪರಿಚಯ ಆದ್ರು ಇದ್ರ ಮೂಲಕ. ನಮ್ಗೆ ಬರೀ ಕನಕದಾಸ ಪುರಂದಾಸ ದಾಸರು ಬಿಟ್ಟರೆ ಬೇರೆ ಯಾವ ದಾಸರು ಗೊತ್ತಿದ್ದಿಲ್ಲ. ಈ ಚಾವಡಿಯಿಂದ ಎಷ್ಟೋ ದಾಸರು ಪರಿಚಯ ಆದರು. ಆಮೇಲೆ ಮ ಭಕ್ತಿಗೀತೆ, ಭಾವಗೆ ಸಾಹಿತಿ ಸಾಹಿತಿಗಳು ಸಹ ನಮ್ಗೆ ತುಂಬ ಜನ ಪರಿಚಯ ಆದರು. ವಾದ್ಯ ಚಾವಡಿ ಎಲ್ಲೆಲ್ಲೋ ಇದ್ದಾರು ಒಂಥರ ದೊಡ್ಡ ಕುಟುಂಬದ ಥರ ಈ Kalaa Chaavadi ಹೊರ ಹೊಮ್ತಾ ಇದೆ. ಆಮೇಲೆ ಇದು ದೊಡ್ಡವರಿಂದ ಹಿಡಿದು ಸಣ್ಣ ಮಕ್ಕಳನ್ನು ಬೆಳೆಸೋ ಒಂದು ವೇದಿಕೆ ಆಗೈತಿ. ಆಮೇಲೆ ಬೇರೆ ರಾಜ್ಯ, ಬೇರೆ ದೇಶದವರು ಸಹಿತ ನಮ್ಗೆ ಇದರಿಂದ ಪರಿಚಯ ಆದರು. ಒಬ್ಬರು ಯಾರನ್ನೋದು ಗೊತ್ತಿದ್ದಿಲ್ಲ, ಅದು ಒಂದಂತೂ ತುಂಬ ಖುಷಿ. ಆಮೇಲೆ ಥೀಮ್ ಕೊಟ್ಟಾಗಂತೂ ನಮ್ಗೆ ಒಂಥರ ಹೋಮ್ವರ್ಕು, ಯಾವ್ದು ಹಾಡಬೇಕು ಯಾವ್ದು ಹಾಡ್ಬೇಕು ಅಂಥೇಳಿ ತುಂಬ ಖುಷಿಯಿಂದ ಹುಡುಕಿ ಹುಡುಕಿ ಹಾಡುಗಳನ್ನು ಹಾಡ್ತಾ ಇರ್ತೀವಿ. ಅದೊಂಥರ ನಮ್ಗೆ ಖುಷಿ. ಥೀಮ್ ಇದ್ದಾಗ ಇನ್ನೂ ಹೆಚ್ಚಿನ ಆಸಕ್ತಿ ನಮ್ಗೆ ಮೂಡ್ತೈತಿ. ಆಮೇಲೆ Kalaa Chaavadiಯ ಮೂರು ಸಲ ಬೆಂಗಳೂರಿನಿಗೆ ಬಂದು ನಾನು ಭಾಗವಹಿಸಿದ್ದಂತೂ ನನಗೆ ಮರೆಯಲಾರದ ಒಂದು ಅನುಭವ. ನನಗೆಲ್ಲರೂ ಇಲ್ಲಿಯರು ಹೇಳ್ತಾ ಬೆಂಗ್ಳೂರಿಗೆ ಹೋಗಿ ಅದನ್ನೆಲ್ಲ ಪ್ರೈಸ್ ತೊಗೊಂಡು ಬಂದಾಗ ನನಗೆ ಹೇಳ್ತಿದ್ರು, ಇಲ್ಲಿತ್ರ ಹೋಗಿ ಬೆಂಗ್ಳೂರಿಗೆ ಹೋಗಿ ಭಾಗವಹಿಸಿ ಬಂದೀಯಾ ಅಂಥೇಳಿ ನನಗೆ ಖುಷಿ ಕೇಳ್ತಿದ್ರು. ಒಂಥರ ಖುಷಿ ನನಗೆ ಅದು. ಹಾಗೆ ಈ ಥರ ನಮ್ಮನ್ನು ಬೆಳೆಸ್ತಾ ಇರೋ ಚಂದ್ರಿಕಾ ಮೇಡಮ್ ಅವ್ರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಆಮೇಲೆ ಇಲ್ಲಿ ಇರೋ ಎಲ್ಲ ಸದಸ್ಯರು ಕೂಡ ಅವರು ಕೊಡೋ ಕಮೆಂಟ್, ಆ ಎಲ್ಲ ಹಾಡುಗಳಿಗೂ ಕೊಡೋ ಕಮೆಂಟು ನಮಗೊಂಥರ ಅವರು ಕೊಡೋ ಒಂದೊಂದು ಸರ್ಟಿಫಿಕೇಟ್ ಥರ ನನಗೆ ಅಷ್ಟು ಫೀಲಿಂಗ್ ಆಗ್ತಿರ್ತೈತೆ. ಅದಕ್ಕೆ Kalaa Chaavadi ನನ್ನ ಭಾಗದ ಒಂದು ಇದು ಅಂತ ತಿಳ್ಕೊಂಡಿದ್ದೀನಿ. ದೊಡ್ಡ ವೇದಿಕೆ, ಹದಿಮೂರು ಸಾವಿರ ಜನ ಹೊಂದಿರೋ ಈ ವೇದಿಕೆ, ಅದರಲ್ಲಿ ನಾನು ಒಬ್ಬಳು ಟಾಪ್ ಕಾಂಟ್ರಿಬ್ಯೂಟರ್ ಅಂಥೇಳಿ ನನಗೆ ತುಂಬ ಹೆಮ್ಮೆ ಅನಿಸುತ್ತೆ ಈ ಚಾವಡಿಯಲ್ಲಿ ನಾನಿರೋದು. ಅದಕ್ಕೆ ಅದಕ್ಕೆ ಈ ಕಲಾ ಈ ನಮ್ಮ Kalaa Chaavadiಗೆ ಎಷ್ಟು ಧನ್ಯವಾದ ಹೇಳಿದ್ರೂ ಸಾಕಾಗೋಲ್ಲ.
ತುಂಬಾ ಖುಷಿ ಆಯ್ತು ಮೇಡಮ್. ನಮ್ಮ Kalaa Chaavadi ಬಗ್ಗೆ ಇರೋ ನಿಮ್ಮ ಅಭಿಮಾನ ಕಂಡು ಮನಸ್ಸು ತುಂಬಿ ಬಂತು. ಹೀಗೆ ಹಾಡ್ತಾ ಇರಿ. ನಿಮ್ಮ ವಚನ ಭಾವಗೀತೆಗಳು ನಮಗೆ ಕಿವಿಗೆ ಸುಮಧುರವಾಗಿ ಕೇಳ್ತಾ ಇರುತ್ತೆ. ಆ, ಎಲ್ಲರೂ ಕೂಡ ಕ- ಖಂಡಿತ ನಿಮ್ಮ ಹಾಡುಗಾರಿಕೆನ ಮೆಚ್ಕೊಂಡಿದ್ದಾರೆ, ಲೈಕು ಕಮೆಂಟ್ ಕೊಡ್ತಾ ಇದ್ದಾರೆ. ಖಂಡಿತ ನಿಮ್ಗೆ ಒಳ್ಳೇದಾಗ್ಲಿ. ಆ, ಇಷ್ಟೊತ್ತು ನಮ್ಮೊಂದಿಗೆ ಸಂದರ್ಶನದಲ್ಲಿ ಭಾಗವಹಿಸಿ ನಿಮ್ಮ ಅನಿಸಿಕೆ ತಿಳಿಸಿದ್ದಕ್ಕೆ ನಮ್ಮ Kalaa Chaavadiಯ ತಂಡದಿಂದ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್. ಹದಿಮೂರು ಸಾವಿರ ಸದಸ್ಯರನ್ನು ಹೊಂದಿದ ಈ ದೊಡ್ಡ ಗುಂಪಿನಲ್ಲಿ ನನ್ನನ್ನು ಲವಲವಿಕೆ ಲೇಡಿ ಎಂದು ಗುರುತಿಸಿ ಸಂದರ್ಶನ ಮಾಡಿದ್ದಕ್ಕೆ ಚಂದ್ರಿಕಾ ಮೇಡಮ್ ಅವರಿಗೆ ನನ್ನ ತುಂಬ ಹೃದಯದ ಧನ್ಯವಾದನ ಹೇಳ್ತೀನಿ. ಮತ್ತು ರಶ್ಮಿ ಮೇಡಮ್, ರಮಾ ಅಮ್ಮ ಮತ್ತು ನಿಮಗೂ ಕೂಡ ಸುಧಾ ಮೇಡಮ್ ಮತ್ತು ದೀಪಾ ಮೇಡಮ್ ಅವ್ರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋಕೆ ಇಷ್ಟಪಡ್ತೀನಿ. ಇಷ್ಟು ದೊಡ್ಡ ಗುಂಪು, ಹದಿಮೂರು ಸಾವಿರ ನಮ್ಮ ಇಷ್ಟು ದೊಡ್ಡ ಸದಸ್ಯರಿರೋದು ನನಗೆ ತುಂಬ ಹೆಮ್ಮೆಯ ವಿಚಾರ. ಇಷ್ಟೆಲ್ಲ ಇಲ್ಲಿ ಯಾರೂ ಸಂಗೀತಗಾರ ಅಂತಲ್ಲ, ಹಾಗೆ ಹಾಡ್ತಾ ಇದ್ದಾರಂತೆ ಎಲ್ಲರನ್ನೂ ಒಂದೇ ರೀತಿ ನೋಡುವಂಥ ವೇದಿಕೆ ಅಂದರೆ ಈ ನಮ್ಮ Kalaa Chaavadi ಅಂತ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಅದಕ್ಕೆ ನಮ್ಮನ್ನು ಹೊರಗೆ ವೇದಿಕೆ ಮೇಲೆ ಹಾಡಿ ಬೆಳೆಸೋದಕ್ಕಿಂತ ನಾವು ಮನೇಲೆ ಕೂತು ಬೆಳೀತಾ ಇದ್ದೀವಲ್ಲ, ಅದು ನಿಜವಾಗ್ಲೂ ನಮ್ಮ ಒಂದು ಪುಣ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತಾನೆ.
ನಿಜವಾಗ್ಲೂ ಈ Kalaa Chaavadiಯಲ್ಲಿರೋದು ನನ್ನ ಪೂರ್ವಜನ್ಮದ ಪುಣ್ಯ ಅಂತ ಹೇಳ್ತೀನಿ. ಮತ್ತು ಎಲ್ಲ ಸದಸ್ಯರಿಗೂ ಮತ್ತು ಈ ಗುಂಪಿನ ನಿರ್ವಾಹಕರಿಗೂ ನನ್ನ ತುಂಬ ಹೃದಯದ ಧನ್ಯವಾದ ಹೇಳ್ತಾ, ಎಲ್ಲರಿಗೂ ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯವನ್ನು ಹೇಳ್ತೀನಿ.